ನಾನು ನಾಳೆಗೆ ರಾತ್ರಿ ನೀನೇ ಬಾ ಅಂದ್ರೂ ನಾವು ಬರ್ಲಕ್ಕ ತಯಾರಿದ್ದೀವಿ. ಬರ್ತಾ ಇಲ್ಲ. ಇದ್ರ ಸಲಿಂದ ನಮಗೇನು ಮೋದಿಯವರು ಏನು ಆದೇಶ ಏನು ಕೊಟ್ಟಿದ್ದಾರೆ, ಏನು ಸೈನಿಕರಿಗೆ, ಆರ್ಮಿ, ನೇವಿ, ಏರ್ಫೋರ್ಸ್ಗೆ ಕೊಟ್ಟಿರ್ತಕ್ಕಂಥ ಅವ್ರ ಮೇಲೆ ಏನು ಜುಮ್ಮೆದಾರಿ ಕೊಟ್ಟರ, ಅದ್ರ ತಕ್ಕಂತೆ ನಮಗೆ ಇನ್ನೊಂದು ಆದೇಶ ಸಿಕ್ಕರೆ ಪಾಕಿಸ್ತಾನ ಅಂಬೋದು ನಿರ್ನಾಮ ಮಾಡ್ತಕ್ಕಂಥ ಶಕ್ತಿ ನಮ್ಮ ಹಿಂದೂಸ್ತಾನದ ಆರ್ಮಿಯಲ್ಲಿ ಇದೆ ಅಂತಕ್ಕಂಥ ವಿಚಾರಗಳು ನಾವೇನದ ಈ ಜನಕ್ಕಾಗಲಿ, ನಮ್ಮ ಹಿಂದೂಸ್ತಾನ ಜನಕ್ಕಾಗಲಿ ನಾನು ತಿಳಿಸ್ಲಕ್ಕೆ ಬಯಸ್ತೀನಿ. ನಾವು 20 ವರ್ಷ ನಾವು ಮಾಜಿ ಸೈನ್ಯದಲ್ಲಿ ಕೆಲಸ ಮಾಡಿ ಇನ್ನೂ ನಾವು ಜೀವ ಇರುತ್ತೆ ನಮ್ಮ ಸೈನಿಕದ ಇದು ಸೈನ್ಯ ಕರೆದ್ರೆ ನಾವು ಅಂಕರ ಇದು ನಾವೇ ಒಂದು ದಿನ ಎರಡು ದಿನದೊಳಗೆ ಅಂಕರ ಪಾಕಿಸ್ತಾನ ನಿರ್ನಾಮ ಮಾಡಿ ತೋರಿಸ್ತೀವಿ ಎಂಬ ಶಕ್ತಿ ನಾವು ಹೇಳ್ತೀವಿ.